Happy birthday to you.
ಏ ಇನ್ನೊಂದ್ಸಲ.
ಏ ಎಲ್ಲ ನೆನದಾವ್ ತಗೋವ, ನೆನದಾವ್ ನೆನದಾವ.
ಹಾ ಹೊಡಿ.
ಈ ಕಡೆ ಬರ್ರಿ, ಈ ಕಡೆ. ಏ ಅಲ್ಲಿ ಹೊಡಿಬ್ಯಾಡ್ರಿ ಅದನ್ನ.
ಏ ಕೇಕಿನ ಬೀಳತ್ತದ.
ಕ್ಯಾಂಡಲ್ ಕ್ಯಾಂಡಲ್ ಹಚ್ಚ್ರಿ. ಹಂಗ ಹೊಳ್ಳಿ ವಾಪಸ್ ಕೊಡ್ರಿ ಅವನ ಹೋಗಿ. ಈ ಕಡೆ ಬರ್ರಿ. ಏ.
ಏ ಬಸ್ಸು, ಸಿಗರೇಟ್ ಅಷ್ಟದ ನೀನು ಕಡ್ಡಿ ಬಿಡಿ ಕೊಡು ಮರ.
ಏ ಅವ್ನ ಹರಿಬಿಡ್ರಿ, ಹಂಗ ಕೊಡ್ರಿ ಅವ್ನು.
ತೋರ ವಾಪಸ್ ತೊಗೊಳಲ್ಲ, ಹಾಕಿ ಜಮ್ ಬಂದ್ಬಿಡ್ರಿ, ವಾಪಸ್ ತೊಗೊಳಲ್ಲ.
ಆಯ್ತು, ಹೋಗ್ಲಿ, ಹಿಂದ್ಗಡೆಯಿಂದ ಆತದ.
ಯಾವ ಎಲ್ಲೇ ಉಲ್ಟಾ ಹೊಡೆದನವ.
ಇಲ್ಲ, ಸೀದಾ ನೋಡ್.
ಎಲ್ಲ ಉಲ್ಟಾ ಮಾಡಿದ್ದೋನಿ ಅದನ್ನ.
ಹೊಡ್ದ.
ಹಾ, ಈ ಕಡೆ ಬಾ. ಏ ಅಲ್ಲಿ ಹೋಗತಿ, ಕೇಕಿನ ಮ್ಯಾಗ ಹೋಗತಿ ಏನ? ಕೇಕಿನ ಮ್ಯಾಗ ಗಾಳಿಗೆ.
ಯಾಕೆ ಬರ್ಲಿ ನೋಡಲ್ಲಿ. ಅವಾಗ ಹೊಡಿಬೇಕಿತ್ತ ಅದನ್ನ. ಚಲ್ಲ.
ಹಾ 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 ಹಾ, ಹಿಂಗ್ ಹೊಡಿ.
ಸಾಕ್ ಕೊಡ.
ಅವನ ಮ್ಯಾಗ ಹೊಡಿ. ಅವನ ಮ್ಯಾಗ ಭಾಳ ಜೀವ ನೋಡಿ ನೀನು.
ಕಡ್ಡಿ ಬಿಟ್ಟಿಗೆಯಲ್ಲಿ ನಮ್ಮ ಏ ಲೆಟ್ರ್ ಗಿಟ್ರ್ ಯಾರು ಇಟ್ರನ?
ತಡಿ ತಡಿ.
ಬಳ್ಳ ಬಳ್ಳಿ ನಮ್ಮ ಮಾಡ್ತಲ್ಲಿ ಮಂಗೆ ನಮ್ಮ.
ಎಲ್ಲಿ ಹೋಗತಿ? ಏ ಹೋದ್ ಚಿಡಿತಿಪ್ಪ ಇದಕ್ಕೆ. ಹೋದ್ ಚಿಡಿತಿ ಬಿಡು ನೀನು.
ಯಾವ್ದ?
ಇಲ್ಲೇ ನಿಮ್ ಗಾಡಾಗಿಲ್ಲ ಅಲ್ಲೇ. ಏ ಪ್ರಕಾಶ ಕಡೆ ಇಲ್ಲ.
ಸಿಗರೇಟ್ ಹೊಡಿತಾರ ಇವತ್ತು ಕಟ್ಟಿ ಬಿಡಿಸಿ ನೋಡು.
ಏ ನಿನ್ ಕಡೆ ಇಲ್ಲ.
ತೊಗೊಂಬಂದ ತೊಗೊಂಬಂದ.
ನಮ್ ಗಾಡಿ ಅಲ್ಲೈತಿ.
ಗಾಡಿ ನಮ್ಮ ಅಲ್ಲಿ ಅದಾವ, ಇಲ್ಲಿ ಇಲ್ಲ. ಕಡ್ಡಿ ಕಡ್ಡಿ ಬಿಟ್ಟು ಕೊಡೋರಿಗೆ ಎಲ್ಲಿ ಮಂದಣ್ಣನ ಗಾಡಿ ಆಗಿತ್ತಾನ ಅಲ್ಲಿ ಇರ್ತೈತಿ.
ಹಾಕು ಹಾಕು, ಎಲ್ಲಾರು ಕೊಡೋಣ.
ಏ, ಎಲ್ಲರಿಗೆ ಎರಡೆರಡು ಒಂದು ಒಂದು ಹಾಕ್ರಿಪ್ಪ.
ಈಗ ಫೋಟೋ ಹೊಡ್ರಿ.
ಇಲ್ಲಿ ನೋಡ್ರಿ ಇಲ್ಲಿ. ಓ.
ಓಕೆ ಸಡಿ ಸಡಿ ಬಾಬು, ಫೋಟೋ अच्छा से ना, अच्छा से ना, फोन अच्छा वाला है ना.
ಅದ ದೂರ್ಲಿ ನೋಡಿ ಪಾ ಒಂದಿಟ್ಟು.
ಬಡ ಬಡ ಹೊಡಿಪ ನಾಲ್ಕೈದು.
ಏ ವೀರೇಶ್.
ಏ ಕಲರ್ ಡ್ರೆಸ್ ಹಾಕೋರಿ, ಬರ್ಬಾರ್ದ.